ಕೋಲಾರ ಜಿಲ್ಲೆಯ ಕೆಜಿಎಫ್‌ನಲ್ಲಿ ಫ್ಯಾಶನ್ ಶೋ ಮೂಲಕ ಮತದಾನ ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಿನ್ನೆ ನಡೆಯಿತು. ಕಾಲೇಜು ವಿದ್ಯಾರ್ಥಿಗಳು, ಸಂಜೀವಿನಿ ಸ್ತ್ರೀ ಶಕ್ತಿ ಗುಂಪುಗಳು, ಪೌರ ಕಾರ್ಮಿಕರು ಹಾಗೂ ಆರೋಗ್ಯ ಇಲಾಖೆ ಸಿಬ್ಬಂದಿ ಫ್ಯಾಷನ್ ಶೋನಲ್ಲಿ ಭಾಗವಹಿಸಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಿದರು. ಈ ವೇಳೆ ನಟ ಜಿಮ್ ರವಿ, ಪ್ಯಾರಾ ಒಲಿಂಪಿಕ್ ಕ್ರೀಡಾಪಟು ನಾಗೇಶ್, ಕೋಲಾರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪದ್ಮಾ ಬಸವಸಂತಪ್ಪ ಮತ್ತಿತರರು ಉಪಸ್ಥಿತರಿದ್ದರು.
ಮತದಾನ ಮಾಡಿ. ಮತ ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಭಾವಿಸಿ.
ಯಾವುದೇ ಕಾರಣಕ್ಕೆ ಆಮಿಷಕ್ಕೆ ಒಳಗಾಗದೆ ಮತದಾನ ಮಾಡಿ.
All about your rights, on how you are being a true citizen for this.
ದೇಹ ದಾಢ್ಯ ಬೇಕಾದ್ರೆ ನಾವು ಪ್ರತಿದಿನ ವ್ಯಾಯಾಮ ಮಾಡಲೇಬೇಕು.
ದೂರದರ್ಶನದೊಂದಿಗೆ ನಟ ಜಿಮ್ ರವಿ, ದೇಹದ ಸದೃಢತೆಗೆ ವ್ಯಾಯಾಮ ಎಷ್ಟು ಮುಖ್ಯವೋ ಅದೇ ರೀತಿ ದೇಶದ ಬಲಿಷ್ಠತೆಗೆ ಮತದಾನ ಮಾಡುವುದು ಅಷ್ಟೇ ಮುಖ್ಯ.
ಅದೇ ರೀತಿಯಾಗಿ ನಮ್ಮ ರಾಷ್ಟ್ರ ಬಲಿಷ್ಠವಾಗಬೇಕಾದ್ರೆ, ಉತ್ತಮ ನಾಯಕ ಬೇಕಾದ್ರೆ ನಾವು ಕಡ್ಡಾಯ ಮತದಾನ ಮಾಡಲೇಬೇಕು.
ಪ್ರತಿಯೊಬ್ಬರೂ ನೈತಿಕವಾಗಿ ಬದ್ಧತೆಯಿಂದ ಮತ ಚಲಾಯಿಸುವಂತೆ ತಿಳಿಸಿದರು.
ಸ್ನೇಹಿತರೆ, ಬನ್ನಿ ನಾವು ಮತದಾನ ಮಾಡೋಣ. ಜೊತೆಗೆ ಅಕ್ಕಪಕ್ಕದವರು, ಅಕ್ಕ ತಂಗಿರು, ಅಣ್ಣ ತಮ್ಮಂದಿರು, ಎಲ್ಲ ನಮ್ಮ ಸ್ನೇಹಿತರಿಗೂ ಮತದಾನ ಮಾಡಲು ಪ್ರೋತ್ಸಾಹ ಕೊಡೋಣ, ಪ್ರೇರೇಪಿಸೋಣ. ನೆನಪಿನ ಸ್ನೇಹಿತರೆ, ಯಾವುದೇ ಆಸೆ ಆಮಿಷಗಳು ಒಳಗಾಗಬೇಡಿ. ಯಾರೋ ಏನೋ ಕೊಡ್ತಾರೆ ಅಂದ್ಬಿಟ್ಟು ದಯವಿಟ್ಟು ತಗೊಂಡು ಓಟ್ ಹಾಕಕ್ಕೆ ಹೋಗ್ಬೇಡಿ. ನೈತಿಕವಾಗಿ ಬದ್ಧತೆಯಿಂದ ನಿಮ್ಮ ಅಮೂಲ್ಯವಾದ ಮತವನ್ನ ಹಾಕಿ ನಿಮ್ಮ ನಾಯಕನ್ನ ನೀವು ಆಯ್ಕೆ ಮಾಡ್ಕೊಳ್ಳಿ. ನಿಮ್ಮ ಮತ ನಿಮ್ಮ ಆಯ್ಕೆ.
ನಮ್ಮ ಮತ ನಮ್ಮ ಹಕ್ಕು ಎಂಬ ಭಾವನೆಯನ್ನು ಮೂಡಿಸಬೇಕು.
ಕ್ರೀಡಾಪಟು ನಾಗೇಶ್, ಮತದಾನ ಪ್ರಕ್ರಿಯೆಯಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಳ್ಳುವ ಮೂಲಕ ಮತದಾನದ ಪಾವಿತ್ರ್ಯತೆಯನ್ನು ಹೆಚ್ಚಿಸಬೇಕೆಂದು ಮನವಿ ಮಾಡಿದರು.
ಎಲ್ಲರ ತರ ನಾವು ಮತ ಹಾಕಿ ನಮ್ಮ ದೇಶವನ್ನು ಮುನ್ನಡೆಸ್ತೇವೆ ಅಂತ ಒಂದು ಭಾವನೆ ಇಟ್ಟುಕೊಂಡು ನೀವು ಮುಂದೆ ಬಂದು ಮತವನ್ನು ಚಲಾಯಿಸಿ ದಯವಿಟ್ಟು. ಮತ್ತೆ ಇದೇ ರೀತಿಯಲ್ಲಿ ಇವತ್ತು ಕೆಜಿಎಫ್ ತಾಲೂಕಲ್ಲಿ ಮುನ್ಸಿಪಲ್ ಗ್ರೌಂಡ್ ಅಲ್ಲಿ ಫ್ಯಾಷನ್ ಶೋ ಮುಖಾಂತರ ಎಲ್ಲ ಮತ ಬಾಂಧವರಿಗೆ ಮತ ಚಲಾಯಿಸುವ ಒಂದು ಜಾಗೃತಿ ಕಾರ್ಯಕ್ರಮ ನಡೀತಾ ಇದೆ. ಅದರ ಪ್ರಯುಕ್ತವು ಎಲ್ಲ ಜನರಿಗೆ ತಿಳಿಸ್ತಾ ಇದೀವಿ. ದಯವಿಟ್ಟು ಮನೆಯಲ್ಲಿ ಇರುವಂತ ಎಲ್ಲರೂ ಮತವನ್ನು ಚಲಾಯಿಸಿ.
ದಿನಗೂಲಿ ಕೆಲಸ ಅಂತ ಹೇಳ್ಬೋದು.
ಪದ್ಮಾ ಬಸವಂತಪ್ಪ, ದಿನನಿತ್ಯ ಕೆಜಿಎಫ್ನಿಂದ ಕೆಲಸಕ್ಕೆಂದು ಬೆಂಗಳೂರಿಗೆ ಹೋಗುವ ಪ್ರತಿಯೊಬ್ಬರೂ ಮತದಾನ ದಿನದಂದು ಬಿಡುವು ಮಾಡಿಕೊಂಡು ತಮ್ಮ ಹಕ್ಕು ಚಲಾಯಿಸುವಂತೆ ಮನವಿ ಮಾಡಿದರು.
ಬಿಡುವು ಮಾಡಿಕೊಂಡು ನಮ್ಮ ಮತದಾನ ಕೇಂದ್ರಕ್ಕೆ ಬಂದು ಮತದಾನ ಮಾಡಿ ಆಮೇಲೆ ತಮ್ಮ ಕೆಲಸಕ್ಕೆ ಹೋಗ್ಬೋದು. ನಾವು ಎಷ್ಟೋ ಸಲ ನಮ್ಮ ಮನೇಲಿ ಹಬ್ಬ ಇದೆ, ಹರಿದಿನ ಇದೆ ಅಂದಾಗ ರಜೆ ತಗೋತೀವಿ. ಸೊ ಮತದಾನಕ್ಕಂತ ಒಂದು ಅರ್ಧ ದಿನ ರಜಾ ಪಡ್ಕೊಂಡು ತಾವು ಮತದಾನ ಮಾಡಬೇಕಾಗಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ.